ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎಲ್ಲರೂ ಹಂಗೆ ಬೇಕ್ರಿನಲ್ಲೇ ಇದ್ದೀವಿ, ಯಾಕಂದರೆ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಹಾಗಾಗಿ ನನ್ನ ಮಗ ಕೂಡ ಬೇಗ ಬಂದಿದ್ದ. ಎಲ್ಲ ಐಟಮ್ ಎಲ್ಲ ಖಾಲಿಯಾಗಿತ್ತು. ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು. ಹಾಗಾಗಿ ನನ್ನ ಮಗ ನಾನು ಎಲ್ಲ ಒಟ್ಟಿಗೆ ಬಂದ್ವಿ. ನನ್ನ ಮಗ ಸ್ವಲ್ಪ ಲೇಟಾಗಿ ಬರ್ತಿದ್ದ, ನಾನು ಬೇಗ ಬರ್ತಿದ್ದೆ. ಇವತ್ತು ಕೆಲಸ ಜಾಸ್ತಿ ಇತ್ತು ಅಂತ ಅಂದ್ಬಿಟ್ಟು ಇವತ್ತು ಬೇಗನೆ ಕರ್ಕೊಂಬಂದೆ. ಒಂದು ಕಾಲೇಜಲ್ಲಿ ಇಂಟರ್ವ್ಯೂ ಇತ್ತು, ಆಮೇಲೆ ಹೋಗುವಂತೆ ಬಾ ಅಂದ್ಬಿಟ್ಟು ಕರ್ಕೊಬಂದಿದ್ದೀನಿ ಫಸ್ಟು. ಆಮೇಲೆ 10 ಗಂಟೆಗೇನೋ ಒಂದು ಇಂಟರ್ವ್ಯೂ ಇದೆಯಂತೆ ಇವತ್ತು ಲಾಸ್ಟು. ಹಾಗಾಗಿ ಹೋಗುವಂತೆ 10 ಗಂಟೆ ಮೇಲೆ ಬಾ ಅಂದ್ಬಿಟ್ಟು ಬೇಗನೆ ಕರ್ಕೊಬಂದೆ ಇವತ್ತು. ಈ ಹೋಟೆಲ್ಗಳಲ್ಲಿ, ಬೇಕ್ರಿಗಳಲ್ಲಿ ನಾವು ಎಷ್ಟು ಹುಷಾರಾಗಿ ಎಷ್ಟು ಕ್ಲೀನಾಗಿದ್ರೂ ಏನಾದರೂ ಒಂದು ಎಡವಟ್ಟಾಗಿರುತ್ತೆ. ಇವತ್ತು ಯಾರಿಗೋ ಪಾಪ ಕಸ್ಟಮರ್ಗೆ ಆಲೂ ಬನ್ನಲ್ಲಿ ಕೂದಲು, ತಲೆ ಕೂದಲು ಸಿಕ್ತಂತೆ. ಅದನ್ನು ನನ್ನ ಮಗನಿಗೆ ಹೇಳ್ತಾಯಿದ್ರು ಒಬ್ಬರು ಕಸ್ಟಮರ್ ಬಂದು. ನಾನು ಎಷ್ಟೇ ಕೂದಲು ಬಿಡೋದೇ ಇಲ್ಲ, ನಾನು ಯಾವಾಗಲೂ ಮೇಲೆ ಎತ್ತು ಕಟ್ಬಿಟ್ಟಿರ್ತೀನಿ. ಕೂದಲು ಉದುರುತ್ತೆ ಅನ್ನೋ ಕಾರಣದಿಂದನೇ ಮೇಲೆ ಎತ್ತು ಕಟ್ಟಿರ್ತೀನಿ, ಬಿಡೋದೇ ಇಲ್ಲ ಕೂದಲನ್ನ. ಅದು ಹೆಂಗೆ ಒಂದೊಂದು ಸಲ ಹೋಗುತ್ತೋ ಗೊತ್ತಿಲ್ಲ. ಅಂದರೆ ನಾನು ಒಂದೊಂದು ಸಲ ತಲೆ ಬಾಚ್ಕೊಂಡು ಹಂಗೆ ಕಟ್ಬಿಟ್ಟು ಆ ಡ್ರೆಸ್ ಮೇಲೆ ಬಿದ್ದಿರುತ್ತಲ್ಲ ಆ ಕೂದಲು ಏನಾದರೂ ಬಿದ್ದಿರುತ್ತೋ, ಅಥವಾ ನಾನೇನಾದರೂ ಸ್ನಾನ ಮಾಡ್ಕೊಂಡು ಸ್ವಲ್ಪ ನೀರು ಆರಲಿ ಅಂದ್ಬಿಟ್ಟು ಬಿಟ್ಟಿರ್ತೀನಲ್ಲ, ಅವಾಗೇನೋ ಹಂಗೆ ಆಗಿರುತ್ತೆ. ಪಾಪ ಅವರೇನು ಬೇಜಾರು ಮಾಡ್ಕೊಂಡಿಲ್ಲ, ನಮಗೆ ನೀವು ಬೇಜಾರು ಮಾಡ್ಕೋಬೇಡಿ ಅಂತ ಅಂದ್ಬಿಟ್ಟು ನಮಗೆ ಹೇಳ್ಬಿಟ್ಟು ಹೋಗ್ತಾಯಿದ್ರು. ಇನ್ನು ನೋಡ್ಕೊಳ್ಳಿ ಈ ಥರ ಆಗಿದೆ ಅಂತ ಅಂದ್ಬಿಟ್ಟು. ಆಮೇಲೆ ನಾವು ಕೂಡ ಆಯಿತು ಸಾರಿ ಅಂದ್ಬಿಟ್ಟು ಅವ್ರಿಗೆ ಇನ್ನೊಂದು ಅದ್ರ ಬದಲು ಇನ್ನೊಂದು ಬೇರೆ ಕೊಟ್ವಿ. ನಾನು ಅದು ಹೆಂಗೆ ಹೋಗುತ್ತೆ ಅನ್ನೋದು ಹಿಂಗೆ ಸುಮಾರು ಒಂದು 2-3 ಸಲ ಹಂಗೆ ಆಗಿದೆ ಕೂದಲು. ಇದೇ ಕಾರಣಕ್ಕೋಸ್ಕರ ನಾನು ಕೂದಲೇ ಬಿಡಲ್ಲ, ಯಾವಾಗಲೂ ಗಂಟು ಹಾಕೊಂಡು ಹಾಕೊಂಡು ಕೂದಲೆಲ್ಲ ಇನ್ನೂ ಅರ್ಧ ಉದುರೋಯ್ತು ಕೂದಲು. ಗಂಟು ಹಾಕ್ಬಿಡ್ತೀನ ಹಸಿ ಕೂದಲನ್ನೇ, ಗಂಟಾಕಿ ಗಂಟಾಕಿ ಕೂದಲೆಲ್ಲ ಈಜೋಯ್ತು ನನಗೆ. ಎಷ್ಟೇ ನೀಟಾಗಿ ಇಟ್ಕೊಂಡ್ರು ನೀಟಾಗಿದ್ರೂ ಒಂದೊಂದು ಏನಾದರೂ ಎಡವಟ್ಟು ಆಗೇ ಆಗಿರುತ್ತೆ.
ಹಾಯ್ ಫ್ರೆಂಡ್ಸ್, ಮನೆಗೆ ಹೋಗಿದೆ ನೋಡಿ, ಕೆಲಸ ಮುಗಿಸಿ ಈಗ ಹೋದೆ. ಜಸ್ಟ್ ಆಲೇ ಒಲೆ ಕೇಕ್ ಮಾಡಿಲ್ಲ, ಅದು ಮಾಡಿ ಇದು ಮಾಡಿಲ್ಲ ಅಂತ ಅಲ್ಲೇ ಫೋನ್ ಮಾಡಿದ್ಲು. ಬಂದೆ ನೋಡಿ, ಬರೋಷ್ರೊಳಗೆ ಪ್ಲೇನ್ ಕೇಕ್ ಕಟ್ ಮಾಡಿ ಅಂದರೆ ಆ ಥರ ಮಾಡಿರೋ ನೋಡಿ. ನೋಡಿ ಫ್ರೆಂಡ್ಸ್, ನೀಟಾಗಿ ಮಾಡಬೇಕು ಒಂದು. ಇನ್ನು ಮನೆಗೆ ಹೋಗಿ ಕೂತಿಲ್ಲ.
ಬಂದಾಗ ಮಾಡಿದೆ.
ನಮ್ಮ ಕೈ
ಈಗ ಬೆಳಗ್ಗೆ ಬಂದು ಬಂದು ಶುರು ಮಾಡಿ ಕೆಲಸ ಮುಗಿಸ್ಕೊಂಡು ಈಗ ಹೋಗಿದ್ದೀನಿ. ಎಷ್ಟೊಳಗೆ ಅಲ್ಲೇ ಫೋನ್ ಮಾಡಿದ್ರು ಫ್ರೆಂಡ್ಸ್, ಇನ್ನು ಮನೆಗೆ ಹೋಗಿ.
ಇನ್ನೇನು ಮಾಡೋದ ನೋಡಿ, ನಮ್ಗೆ ಬಂದಂಗೆ ಮಾಡಿದ್ದೀನಿ. ಇದು ಒಂದು ನನ್ನ ಥರ ಇದೆ, ಇದು ಅವ್ರ ಥರ ಇದೆ, ಇದು ನನ್ನ ಮಗನ ಥರ ಇದೆ.
ಅದು ಎಲ್ಲ ಥರ ಇದೆ ಒಂದು.
ಬಾಬಾ ಜ್ಯೂಸ್ ಕುಡಿ, ಕೆಲಸ ಮಾಡಿ ಸುಸ್ತಾವ್ರೆ ಅದಕ್ಕೆ ಜ್ಯೂಸ್ ಕೊಡ್ತಾರೆ.
ಫ್ರೆಂಡ್ಸ್, ಜ್ಯೂಸ್
ಎಗ್ ಪಫ್ ತಿಂತೀಯಾ? ಊಟ ಮಾಡ್ದ?
ಇಲ್ಲ, ಲೋಟೆ ದೋಸೆ ತಿನ್ಬೇಕು.
ದೋಸೆ ಹಾಕೋನಾ? ಬಿಸಿ ಐತಲ್ಲ ಕೇಕಿನ?
ಕೈ ಇಟ್ಟಿರೋ ಸ್ವಲ್ಪ.
ಬಿಸಿ ಬಿಸಿ plum cake
Plum cake, plain cake, fruit cake
ಮಾರ್ಕ ಬಂದ್ಬಿಡ್ಲ ಹಿಂಗೆ.
ಮಾರ್ಕೊಂಬಂದ್ಬಿಡು.
10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು ಅಂತ,
10 ರೂಪಾಯಿ ಒಂದೊಂದು ಇಲ್ಲೇ ಹೊಡೀತಾರೆ. ನೀನು 30 ಹತ್ರ ಹೋಗಿ
10 ರೂಪಾಯಿಗೆ ಒಂದು ಅಂತ ಮಾರ್ಕ ಬಂದ್ಬಿಡ್ಲಾ?
ಅಂದರೆ ಅದಂತ ಒಂದು ದಿನ
50 ರೂಪಾಯಿಗೆ ಒಂದು ಪೀಸ್ ಅಂದ್ರೆ ತಗೊಬಿಡ್ತಾರೆ ತಾನೇ. ಮಾರ್ಕ ಬಂದ್ಬಿಡ್ಲ ಅತ್ಲಾಗೆ?
ಯಾವಾಗ ಒಂದು ನೋಡಿ
ಮಾರ್ಕೊಂಬಂದ್ಬಿಡ್ತೀನಿ ಫ್ರೆಂಡ್ಸ್.
ಹಿಂಗೆ ನಾವು ಹೊಸ ಬೇಕರಿ ಆಗೈತೆ ಫ್ರೆಂಡ್ಸ್.
ಹೋಗಿದ್ರು ಅವಾಗಲೇ ಮನೆಗೆ,
ಏನು ಹೋಗಿದೆ ಫ್ರೆಂಡ್ಸ್, ಹಿಂಗೆ ಹೋಗಿ ಕೈಕಾಲು ಮಗ ತೊಳೆದಿಲ್ಲ, ಅಲ್ಲೇ ತೊಳೆದಿಲ್ಲ, ಹಿಂಗೆ ಬಟ್ಟೆ ಹಾಕೋದಕ್ಕೆ ಅಲ್ಲೇ ಫೋನು.
ಅರ್ಧ ಬರ್ಧ ಕೆಲಸ ಮಾಡ್ಬಿಟ್ಟು ಹೋಗಿದ್ರು, ಅದಕ್ಕೆ ಫೋನ್ ಮಾಡಿ ಕರೆದೆ.
ಅರ್ಧ ಪರ್ಧ ಏನಿಲ್ಲ ಫ್ರೆಂಡ್, ಫುಲ್ಲೆಲ್ಲ ಮಾಡೇ ಹೋಗಿದ್ದೀನಿ.
ಏನು ಫುಲ್ಲು ಹನಿ ಕೇಕ್ ಮಾಡಿಲ್ಲ, ಚಾಕ್ಲೇಟ್ ಕೇಕ್ ಮಾಡಿಲ್ಲ, ಆಮೇಲೆ ಪ್ಲಮ್ ಕೇಕ್ ಕಟ್ ಮಾಡಿಲ್ಲ.
ಬಿಸಿ ಕೇಕು ಫ್ರೆಂಡ್ಸ್, ಬಿಸಿ ಕೇಕ್. ಕೇಕ್ ಇರಲಿಲ್ಲ, ಎಲ್ಲ ಖಾಲಿ ಆಗೋದು. ಎಷ್ಟು ಕೆಲಸ ಆಗುತ್ತೋ, ಸಿಕ್ಕಾಪಟ್ಟೆ ಕೆಲಸ ಆಗುತ್ತೋ.
ಸಿಕ್ಕಾಪಟ್ಟೆ ಕೆಲಸ ಅಂದರೆ ಅರ್ಧ ಬರ್ಧ ಮಾಡೋಕ್ಕೆ ಹೋಗುತ್ತಾ? ಆಗುತ್ತಾ? ಫುಲ್ ಮಾಡ್ಬಿಟ್ಟು ಹೋಗ್ಬೇಕು.
ನಿಪ್ಪಟ್ಟು ಹಾಕ ಹಂಗೂ ನಿಪ್ಪಟ್ಟು ಹಾಕೋದು ಬೇಡ, ನಾಳೆ ಹಾಕೋಣ ಅಂದ್ಕೊಂಡೆ. ಇವಳು ಹಾಕು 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 ಒಂದು ನಿಮಿಷ ಕೊಟ್ಟಲು.
ಫುಲ್ ಖಾಲಿ ಹೋಯಿತು, ಅದಕ್ಕೆ ಹಾಕೊಂಡೆ.
ಅದೇ ಒಂದಾದ್ರೆ ಒಂದು ಈಗ ನೋಡಿ, ಕೇಕ್ ಇರಲಿಲ್ಲ, ಕೇಕ್ ಹೊಡಿಸಿ, ಫ್ರೂಟ್ ಕೇಕು ಪ್ಲಮ್ ಕೇಕ್ ಇರಲಿಲ್ಲ, ಅದು ಹೊಡಿಸಿ ಬಂದದ್ದೇ ಲೇಟ್ ಇವತ್ತು ಬೆಳಗ್ಗೆ.
ಕಸ್ಟಮರ್ ಕೇಳ್ತಾರಾ, ಕೆಲಸ ಜಾಸ್ತಿ ಇತ್ತು ಅದಕ್ಕೆ ಹಾಕಿಲ್ಲ ಅಂದರೆ ನಮ್ಮ ಅಂಗಡಿ ಎಲ್ಲ ಬೇರೆ ಅಂಗಡಿಗೆ ಹೋಗ್ತಾರೆ ಅಷ್ಟೇ. ಇದ್ದರೆ ತೊಗೊಂಡೋಗ್ತಾರೆ, ನಮ್ಗೆ ಲಾಭ ತಾನೆ. ನಮ್ಮ ಮನೇಲಿ ಒಬ್ಬರು ಡಯಟ್ ಮಾಡೋರು, ಇನ್ನೊಬ್ಬರು ಡಯಟ್ ಮಾಡದೇ ಇರೋರು ಅವರೇ. ನಮ್ಮ ಮನೇಲಿ ಯಾರು ಡಯಟ್ ಮಾಡದೇ ಇರೋರು ಅಂದರೆ ಇವರು. ಎಷ್ಟು ಹೇಳಿದ್ರು ಸಣ್ಣ ಆಗಲ್ಲ, ಡಯಟ್ ಮಾಡಲ್ಲ, ಹೊಟ್ಟೆ ಬೆಟ್ಟ ಥರ ಬೆಳ್ಕ.
ಫ್ರೆಂಡ್ಸ್, ಡಯಟ್ ಮಾಡೋಕ್ಕಾಗಲ್ಲ.
ಅಂದ್ರೆ ಡಯಟ್ ಮಾಡು ಅಂದರೆ ಅದು ನಿಯತ್ ಬಾಡಿ ಅಂತೆ, ಅದು ನಿಯತ್ ಬಾಡಿ.
ನೋಡಿ ಫ್ರೆಂಡ್ಸ್, ಇದು ನಿಯತ್ತಿರೋರಿಗೆ ಬರುತ್ತೆ ಬಾಡಿ, ಇಂಥ ಬಾಡಿ ಸುಮ್ಮನೆ ಸುಮ್ಮನೆ ಬರೋಲ್ಲ ಎಲ್ಲರಿಗೂ.
ಅದಕ್ಕೆ
ಅದು ಮೂಡಾಗ ಆಗಿಲ್ಲ ಅದಪ್ಪ ನೋಡು, ಅನ್ನಂಗೆ ತಿಂತಿರ್ತಾನೆ
ನಾನು ನಿಯತ್ತಾಗಿಲ್ವಂತೆ, ಅದಕ್ಕೆ ದಪ್ಪಾಗಿಲ್ವಂತೆ.
ಇಲ್ಲ, ನಾವು ನಿಯತ್ತಾಗಿದ್ದೀವಿ, ಅದಕ್ಕೆ ನಾವು ಬಾಡಿ ಹಿಂಗೆ ಬರ್ತಾ ಇದೆ.
ಅವ್ರದ್ದು ನಿಯತ್ ಬಾಡಿ ಅಂತೆ, ಅದಕ್ಕೆ ಅವರು ಡಯಟ್ ಮಾಡಲ್ಲ, ಏನು ಮಾಡಲ್ಲ, ಮಾಡಲ್ವಂತೆ.
ಮಾಡಲ್ಲ, ಇದೇ ಥರ ಒರಿಜಿನಲ್ಲು ಗಡ್ಡ ನೋಡಿ, ಇದಕ್ಕೂ ಅಷ್ಟೇ, ತಲೆಗೂ ಅಷ್ಟೇ, ಎಲ್ಲ ಒರಿಜಿನಲ್ಲು.
ಅವ್ರು ಇರೋದು.
ಪೇಂಟ್ ಗೀಂಟ್ ಮಾಡ್ಸಲ್ಲ, ಪೇಂಟ್ ಹಾಕಲ್ಲ ಯಾವ ಥರ.
ಬಿಳಿ ಕೂದಲೇ ಬಂದಿಲ್ವಲ್ಲ, ಪೇಂಟ್ ಏನಕ್ಕೆ ಹಾಕ್ಸ್ತೀಯ?
ಬಿಳಿ ಕೂದಲು ಯಾಕೆ ಬಂದಿಲ್ಲ? ಬಂದಿಲ್ಲ, ಎಲ್ಲ ಇಷ್ಟು ಬಂದು ಸಾಕು, ಹಾಕ್ಸ್ತಾರೆ.
ಒಂದೊಂದು ಬಂದೈತೆ.
ನಾವು ಹಾಕ್ಸಲ್ಲ.
ನ್ಯಾಚುರಲ್ ಅಂತೆ, ನ್ಯಾಚುರಲ್.
ಅಜಿತ್ ನೋಡಿದಿರಾ ತಮಿಳ್ ಆಕ್ಟ್ರು?
ತಮಿಳ್ ಆಕ್ಟ್ರು ಅಜಿತ್.
ಹಾಂ, ಆ ಥರ ನಾವು ಅವನ ಥರ ಎಷ್ಟೇ ನರ ಕೂದಲು ಬರಲಿ, ಎಷ್ಟೇ ವಯಸ್ಸಾಗಲಿ.
ಫ್ರೆಂಡ್ಸ್, ಇವರು ಯಾವಾಗ ಗೊತ್ತಾ?
ನೀವು ತುಪ್ಪ ತಟ್ಟೊಡೆ ಎಷ್ಟು ನುಪ್ಪಟ್ಟು, ಇದು ನುಪ್ಪಟ್ಟು ನೋಡಿ. ಹ್ಞೂ
ಇವಾಗ 25ನೇ ವಯಸ್ಸಲ್ಲಿ ತಮಿಳ್ ಆಕ್ಟ್ರು ವಿಜಯ್ ಥರ ಅಲ್ಲ, ಇವ್ರ ಥರ ವಿಜಯ್ ಇದ್ದಿದ್ದಂತೆ ಇದ್ರು ಒಟ್ಟಿನಲ್ಲಿ.
ಅವನ ಥರ ನಾನು, ನನ್ನ ಥರ ಅವನಲ್ಲ ಫ್ರೆಂಡ್ಸ್ ಅಂತ ಹೇಳ್ತಿದ್ರು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ನಮ್ಮ ಫ್ಯಾಮಿಲಿಯಲ್ಲಿ ಹೇಳ್ತಿದ್ರು.
ನನಗೂ ಗೊತ್ತಲ್ಲ ಅವ್ರ ಥರ.
ಅವಾಗ ಆ ಥರ ಇದ್ದೆ ಸಣ್ಣಕ್ಕೆ. ಇವಾಗ ಸ್ವಲ್ಪ
ಈಗ ನಮ್ಮ ಕನ್ನಡ ಆಕ್ಟ್ರು ದೊಡ್ಡಣ್ಣ,
ಯಾವ್ದಾದ್ರು ಚೇಂಜ್ ಆಯ್ತಾ ಇರ್ಬೇಕಲ್ಲ, ಒಂದೇ ಥರ ಇರಬಾರ್ದು.
ನಮ್ಮ ಕನ್ನಡ ಆಕ್ಟ್ರು ದೊಡ್ಡಣ್ಣನ ಥರ ಆಗ್ಬಿಟ್ಟವ್ರೆ,
ಒಂದೇ ಥರ ಇರಬಾರ್ದಲ್ಲ ಫ್ರೆಂಡ್ಸ್, ಅದರಿಂದ ಚೇಂಜ್ ಆಯ್ತಾ ಇರ್ತದೆ.
ಚೇಂಜ್ ಆಗ್ಬಿಟ್ಟವ್ರೆ. ಅವನು ಮಾತ್ರ Tamil actor Vijay same to same.
ಓಕೆ, Same ಏನೋ ಅವ್ರು ಬಾಡಿ ಮೇಂಟೈನ್ ಮಾಡ್ತಾರೆ, ಅವ್ರು ಸಿನಿಮಾದಲ್ಲ ಮಾಡಬೇಕು ಹೀರೋ ಅದು ಇದು ಒಂದು ಬಾಡಿ ಮೇಂಟೈನ್ ಮಾಡ್ತಾರೆ. ನಾವೇನು ಮೇಂಟೈನ್ ಮಾಡೋದು, ನಾವು ಯಾವ ಹೀರೋ ಆಗಬೇಕಾಗುತ್ತೆ? ನಾವು ಬೇಗ ಕೆಲಸ ಮಾಡಿ ತಡ್ಡೆ ಕೆರೆ ಕಾಯ ತೊಳೆ, ಬೆಳಗ್ಗೆ ಇದೇ ಕೆಲಸ, ತರಕಾರಿ ಹೆಚ್ಚು ಇದೇ ಆಗುತ್ತೆ ನಮ್ಮದು.
ಹೌದೌದು.
ನಾವೇನು ಹೀರೋ ಚಾನ್ಸ್ ಕೊಡ್ಬೇಕಾ ಸಣ್ಣ ದಪ್ಪ ಆಗಿ?
ಹ್ಞೂ, ಸ್ವಲ್ಪ ಸಣ್ಣಗಿನ ಸ್ಲಿಮ್ ಆದಿ ಜಿಮ್ಗೆ ಹೋಗಿ ಜಿಮ್ ಬಾಡಿ ಬೆಳೆಸ್ಕೊಂಡ್ರೆ ಯಾರಾದರೂ ಚಾನ್ಸ್ ಕೊಟ್ಟರು ಕೊಡ್ಬೋದು ಅಲ್ವಾ?
ಅಯ್ಯೋ ಅಂತ ಎಷ್ಟು ಜನ ಜಿಮ್ ಇದ್ದಾವೆ, ಎಷ್ಟು ಜನ ಇದ್ದಾರೋ ಫ್ರೆಂಡ್ಸ್.
ಯಾರು ಗೊತ್ತು ಯಾರ್ಯಾರ ಲಕ್ಕಲ್ಲಿ ಏನೇನಿರುತ್ತೋ, ಯಾರ್ಯಾರ ಹಣೆ ಮೇಲೆ ಏನೇನು ಬರ್ದಿರುತ್ತೋ ಅಲ್ವಾ?
ಬೇಡ ಫ್ರೆಂಡ್ಸ್, ಸಾಕು, ಇಷ್ಟೇ ಸಾಕು, ಇದೇ ಲೈಫು,
ಅಷ್ಟೇ ಸಾಕು ಅಂತೀಯ.
ಇಷ್ಟೇ ಸಾಕು.
ನಮ್ಮ ಮನೆಯವರು ಹೋದವರು ಬಂದೇ ಇಲ್ಲ. 9 ಗಂಟೆ ಇಲ್ಲೇ ಆಗೋಯ್ತು ಅಂಗಡಿನಲ್ಲೇ. ಇವಾಗ ಇಲ್ಲೇ ನುಗ್ಗೆ ಸೊಪ್ಪು ತರಿಸ್ಬಿಟ್ಟು ಎಲ್ಲ ಸೋಸ್ತಾ ಇದ್ದೀನಿ. ಇನ್ನು ಮನೆಗೆ ಹೋದರೆ ಟೈಮ್ ಆಗಲ್ಲ ಅಂದ್ಬಿಟ್ಟು ಇಲ್ಲೇ ತರಿಸ್ಬಿಟ್ಟು ಇಲ್ಲೇ ಸೋಸ್ತಾ ಇದ್ದೀನಿ. ಬೆಳಿಗ್ಗೆ 9 ಗಂಟೇಲಿ ಬಂದವಳು, ನಾನು ಇನ್ನೂ ಮನೆಗೆ ಹೋಗಿಲ್ಲ. 12 ಅವರ್ ಆಯಿತು ನಾನು ಬಂದು. ಎಲ್ಲೋ ಹೋಗಿದ್ದು ಬರ್ತೀನಿ ಅಂತ ಹೋದವರು ಇನ್ನೂ ಬರಲಿಲ್ಲ. ನನ್ನ ಮಗ ಬಂದ, ಆಮೇಲೆ ಸೊಪ್ಪು ತರಿಸ್ಬಿಟ್ಟು ಇಲ್ಲೇ ಸೋಸ್ತಾ ಇದ್ದೀನಿ. ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಸಾಂಬಾರಿದೆ, ಅದಕ್ಕೆ ಸೊಪ್ಪು ಒಗ್ಗರಣೆ ಮಾಡೋಣ ಅಂತಂದ್ಬಿಟ್ಟು ಸೊಪ್ಪು ಸೋಸ್ತಾ ಇದ್ದೀನಿ ಇಲ್ಲೇ.
ಏನು ಹೇಳು, ಏನಾಗೈತೆ ಏನಾಗೈತೆ ಅಂತ ಹೇಳು.
ಅಲ್ಲಿ ಹಾಲು ಹಾಕ್ಬಿಟ್ಟು ಹೋಗಿದ್ದೀನಿ, ಕುಡ್ದೇ ಇಲ್ಲ ಯಾಕೆ? ಹಾಂ, ಹಾಲು ಯಾಕೆ ಕುಡ್ದಿಲ್ಲ ಅಲ್ಲಿ? ಹಾಲು ಹಾಕಿದ್ನಲ್ಲ ಅಲ್ಲಿ, ಯಾಕೆ ಕುಡ್ದಿಲ್ಲ? ಏನು ಬೇಕು? ಏನು? ಹ್ಞೂ, ನಾಳೆ ಅಲ್ಲೋ ಕಾಯ್ತವನೆ ಅದೇ ಜಾಗದಲ್ಲಿ ಅದೇ ಅಂತ. ಅಯ್ಯೋ ಅಯ್ಯೋ, ಅವನೇ ತಲೆ ಹಾಕ್ಬಿಟ್ಟ ಒಳಗಡೆಗೆ. ಬೀಳ್ಸು ಬೀಳ್ಸು.
ನಾನು ತಿಂದಿದ್ರು ಪರವಾಗಿಲ್ಲ, ಇವ್ರಿಗೆ ಮಾತ್ರ ಹಾಕಬೇಕು. ದೋಸೆ ಹಾಕೊಳ್ಳೋಣ ಅಂತ ಕಲ್ಲಿಟ್ಟಿದ್ದೀನಿ, ದೋಸೆ ಕಾಯ್ತಾ ಇರಲಿ. ನಾನು ಸ್ವಲ್ಪ ಮುಖ ತೊಳ್ಕೊಬತ್ತೀನಿ ಫಸ್ಟು. ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ. ಬೆಳಗ್ಗೆ ಹೆಂಗೆ ಹೋಗಿದೆ ಹೀಗೆ ಹೆಂಗೆ ಹೋಗಿದ್ದೀನಿ. ಬೆಳಗ್ಗೆ 9 ಗಂಟೆಲಿ ಹೋಗಿರೋದು, ಈಗ 9 ಗಂಟೆಲಿ ಬಂದಿದ್ದೀನಿ. ಹಿಂಗಾಗಬೇಡ, 12 ಅವರ್ ಡ್ಯೂಟಿ. ಅಷ್ಟು ಮುಖ ತೊಳೆಯೋಣ. ನಿನ್ನೆ ಸ್ನಾನ ಮಾಡಿ ಗಂಟು ಹಾಕಿರೋದು ಹಿಂಗೆ, ಇವಾಗ ಬಿಚ್ತಾ ಇದ್ದೀನಿ. ಇನ್ನೆಲ್ಲಿ ಕೂದಲು ಉದ್ಧಾರ ಆಗುತ್ತೆ. ಕೂದಲನ್ನ ದಿನಕ್ಕೆ 2 ಸಲ ಬಾಚಬೇಕಂತೆ. ಅಬ್ಬಾ, ನಾನು ವಾರಕ್ಕೆ 2 ಸಲ 3 ಸಲ ಬಾಚಿದ್ರೆ ಎಲ್ಲ ಉಂಡೆ ಕಟ್ಕೊಂಡು. ನಾನು ಯಾವಾಗಲೂ ಕೂದಲು ಕಟ್ತೀನಿ. ಇವತ್ತು ಕಸ್ಟಮರು ಕೂದಲು ಐತೆ ಅಂತ ಅಂದ್ಬಿಟ್ರಲ್ಲ, ಕಂಪ್ಲೇಂಟ್ ಮಾಡಿಬಿಟ್ರು, ಬೇಜಾರಾಗೋಯ್ತು. ಕೂದಲೇ ಬಿಡಲ್ಲ ಅದಕ್ಕೆ. ಅದು ಹೆಂಗೆ ಹೋಗಿರುತ್ತೆ ಅಂದರೆ, ಈಗ ಬಾಚ್ಕೊಂಡು ಹೋಗಿರ್ತೀನಲ್ಲ, ಬಟ್ಟೆ ಮೇಲೆ ಬಿದ್ದಿರುತ್ತೆ ಆ ಕೂದಲು ಅಲ್ಲಿ ಹೋಗಿರೋದು. ಈ ಥರ ಪ್ರೀತಿ ನಮ್ಮ ಲೈಫಲ್ಲಿ ಯಾವ ಮನುಷ್ಯನೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಏನುವಾ ಏನು ನೋಡಿ, ನಾನಿಲ್ಲಿ ಊಟ ಮಾಡ್ತಾ ಕೂತಿದ್ದೀನಿ. ತಿಂದ್ಬಿಟ್ಟು ಬಂದು ಇಲ್ಲೇ ಕೂತವ್ರೆ. ಈ ಪ್ರೀತಿ ಎಲ್ಲಿ ಸಿಗ್ಬೋದು? ದುಡ್ಡು ಕೊಟ್ರೆ ಸಿಗುತ್ತಾ? ಇಲ್ಲ, ಯಾವ ಮನುಷ್ಯರಿಂದನೂ ಸಿಗಲ್ಲ. ಏನುವಾ ಬೆಳಿಗ್ಗೆ 9 ಇವಾಗ ನುಗ್ಗೆ ಸೊಪ್ಪು ಒಂದು ಬಿಡ್ಸ್ಕೊ ಬಂದಿದ್ನಲ್ಲ ಅಂಗಡೀಲಿ, ಅದನ್ನು ಪಲ್ಯ ಮಾಡೋಣ ಅಂದ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪು ತೊಳಿಬಾರ್ದಂತೆ, ಆದರೆ ನಾನು ತೊಳೆದಿದ್ದೀನಿ. ಅಲ್ಲೆಲ್ಲ ಕೆಳಗಡೆ ಎಲ್ಲ ಹಾಕಿ ಕೊಟ್ಟಿರ್ತಾರೆ ಅಂಗಡೀಲಿ, ತೊಳೆದೇ ಇದ್ದರೆ ಹೆಂಗೆ ಅಲ್ವಾ, ಅದಕ್ಕೆ ತೊಳೆದಿದ್ದೀನಿ. ಇದು ಚೆನ್ನಾಗಿ ನೀರು ಸೋರಿದ ಮೇಲೆ ಆಮೇಲೆ ಒಗ್ಗರಣೆ ಹಾಕ್ತೀನಿ. ಅದಕ್ಕೆ ಇವಾಗ ಈರುಳ್ಳಿ ಬಿಡ್ಸ್ಕೊತಾ ಇದ್ದೀನಿ. ಇದಕ್ಕೆ ಮೊಟ್ಟೆ ಹಾಕ್ಬಿಟ್ಟು ಹುರಿಬೇಕು. ನುಗ್ಗೆ ಸೊಪ್ಪಿಗೆ ಮೊಟ್ಟೆ ಹಾಕಿ ಹುರಿದ್ರೆ ಚೆನ್ನಾಗಿರುತ್ತೆ, ಹಂಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ನುಗ್ಗೆ ಸೊಪ್ಪು ಒಳ್ಳೇದಂತೆ, ಒಂದು ತಿಂಗಳಲ್ಲಿ ಒಂದು 2-3 ಸಲ ತಿನ್ನಬೇಕಂತೆ. ಈಟು ಆದರೂ ತಿನ್ನಬೇಕು.
ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಸಾಂಬಾರು ಐತೆ, ಸಾಂಬಾರು ಮಾಡಲ್ಲ. ಇದರೊಳಗೆ ಇವಾಗ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊತೀನಿ ಇದನ್ನು. ಆಮೇಲೆ ಒಗ್ಗರಣೆ ಹಾಕ್ತೀನಿ. ಸೊಪ್ಪು ಒಗ್ಗರಣೆ ಅಂತ ಬಾಣಲಿ ಇಟ್ಟು ಅದಕ್ಕೆ 2 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ, 2 ಕೆಂಪು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಕೆಂಪು ಕಲರ್ ಬರೋವರೆಗೂ ಹುರ್ಕೋಬೇಕು. ಆಮೇಲೆ 5 ಮೊಟ್ಟೆ ಸೇರಿಸ್ತಾ ಇದ್ದೀನಿ. 5 ಮೊಟ್ಟೆ ಕೂಡ ಸೇರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಕರಿಮೆಣಸು ಪೌಡ್ರು ಅಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಚೆನ್ನಾಗಿ ಬೆಂದಮೇಲೆ ಸೋಸಿಟ್ಕೊಂಡಿರುವಂಥ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕ್ಬಿಟ್ಟು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿ, ಉಪ್ಪು ಮೊದಲೇ ಹಾಕಿದ್ದೆ ನಾನು ಬೇಯಬೇಕಾದ್ರೆ, ಅದಕ್ಕೋಸ್ಕರ ಇವಾಗ ಹಾಕ್ತಾಯಿಲ್ಲ. ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿಡ್ತಾಯಿದ್ದೀನಿ. ಇವಾಗ ಅಡುಗೆ ಎಲ್ಲ ಆಯಿತು. ನನ್ನ ಮಗ ಅಂಗಡಿ ಕ್ಲೋಸ್ ಮಾಡ್ಕೊ ಬಂದ. ಅವನು ಹೊರಗಡೆ ಹೋಗೋದ ಬಮ್ಮ ಅಂತ ಅಂದ. ಆವಾಗ 11 ಗಂಟೆ ಆಗೋಗಿತ್ತು. ಇವಾಗ ಯಾವ ಹೋಟೆಲ್ ಇರುತ್ತೋ, ಬೇಡ ಸುಮ್ಮನಿರು ನಾಳೆಗೆ ಹೋಗೋಣ ಅಂತ ಅಂದರೆ, ಇಲ್ಲ ಬಾ ಇವಾಗಲೇ ಹೋಗೋಣ ಅಂತ ಅಂದ. ಏನಕ್ಕೆ ಹೋಟೆಲ್ಗೆ ಅಂತಂದರೆ, ಇವ್ನಿಗೆ ಇಷ್ಟ ಆಗಿದ್ದು ಕಾಲೇಜಲ್ಲೇ ಸೀಟ್ ಸಿಕ್ತಂತೆ. ಇವತ್ತು ಫೋನ್ ಬಂದಿತ್ತಂತೆ, ನೀವು ಸೆಲೆಕ್ಟ್ ಆಗಿದ್ದೀರಾ ಬಂದು ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅದಕ್ಕೆ ಆ ಖುಷಿಗೆ ಇವನು ಹೊರಗಡೆ ತಿನ್ನಬೇಕು ಅಂದ್ಬಿಟ್ಟು ಹೋಟೆಲ್ಗೆ ಹೋಗಬೇಕು ಅಂತ ಕರ್ಕೊಂಡೋದ. ಅಷ್ಟೊತ್ತಲ್ಲಿ 11 ಗಂಟೆಲೆಲ್ಲ ಕ್ಲೋಸ್ ಆಗೋಗಿತ್ತು. ಫುಟ್ಪಾತಲ್ಲಿ ಅಂಗಡಿ ಇತ್ತು, ಅಂಗಡಿಗಳಿದ್ದವು ಒಂದೆರಡು. ಅದು ಏನು ಬರೀ ದೋಸೆ ಮತ್ತು ಇಡ್ಲಿ ಮತ್ತು ಬಾತು ಇಷ್ಟು ಮಾತ್ರ ಇತ್ತು, ಇನ್ನೇನೂ ಇರಲಿಲ್ಲ. ನಾನ್ ವೆಜ್ ಬೇಡ ಇವತ್ತು ಅಂದೆ, ಹಂಗಾಗಿ ಬರೀ ವೆಜ್ ಹೋಗಿ ಕರ್ಕೊಂಡೋದ. ಸಹಕಾರ ನಗರಕ್ಕೆ ಹೋಗಿದ್ವಿ. ಅಲ್ಲಿ ಇಡ್ಲಿ ಮಾಡ್ತಾಯಿದ್ರು, ಬಿಸಿ ಬಿಸಿ ಇಡ್ಲಿ ಮತ್ತು ವಡಾನ. ಆವಾಗ ಅವನು 2 ಇಡ್ಲಿ ತಗೊಂಡ, ವಡ ಏನು ತಗೊಳ್ಳಿಲ್ಲ, ನನಗೆ ಕೊಟ್ಟ ಅದು ವಡಾನ. ಆಮೇಲೆ ರೈಸ್ ತಗೊಂಡ, ಅರ್ಧ ಅರ್ಧ ರೈಸಲ್ಲಿ ನನಗೆ ಅದರಲ್ಲೇ ಸ್ವಲ್ಪ ಕೊಟ್ಟ. ತಿಂದ್ವಿ. ಅಲ್ಲೇನೋ ಜ್ಯೂಸ್ ನೋಡಿದ್ವಿ, ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಎಲ್ಲೂ ಜ್ಯೂಸ್ ಸಿಗಲಿಲ್ಲ. ಸರಿ ನಾಳೆ ಯಾವುದಾದ್ರೂ ಹೋಟೆಲ್ ಕರ್ಕೊಂಡೋಗ್ತೀನಿ, ಇಷ್ಟೇ ತಿನ್ನು ಅಂತ ಅಂದ್ಬಿಟ್ಟು ಇವತ್ತೇನು ಡಯಟು ಗೇಟ್ ಏನೂ ಇಲ್ಲ, ಇವತ್ತು ನೈಟು ರೈಸು ಮತ್ತು ಇಡ್ಲಿ ಇದೆಲ್ಲ ತಿಂದ. Bye bye bye, thank you.
ಸಾಕು ಬಿಡಮ್ಮ.